ಈ ತುಳುನಾಡು ಪೊರ್ಲ ಬೊಲ್ಲಿಕೆಡ್ ಅವಡೊಂದಿತ್ತಂಡ ನಮ್ಮ ನಮ್ಮಿಚ್ಚಿನ ದೈವ ದೇವಿರ್ನ ಅನುವು ಆಶೀರ್ವಾದ ಧರ್ಮನ ಕಾತೊಂದು ಬತ್ತಿ ಸೊಗಿಪುಗಾದ ಮೋಕೆಡೆ ಎತ್ಕೊಂಡೊಂದಲ್ಲೇ ವೈಷ್ಣವಿ ಶ್ರೀ
मनसा ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಕಬಡ್ಡಿ ಉದಿಪನ ಆಯರ ಉಂಡು.
ಜಾತಿಯಿಂದ ಬದುಕು ಕಟ್ಟಲಿಕ್ಕೆ ಆಗುವುದಿಲ್ಲ, ಜಾತಿಯಿಂದ ನಮಗೆ ಜನ್ಮ ಕೊಟ್ಟ ದೇಶವನ್ನು ಉಳಿಸಲಿಕ್ಕೆ ಆಗುವುದಿಲ್ಲ. ಭಾರತದ ಸನಾತನ ಧರ್ಮ ಉಳಿದರೆ ಮಾತ್ರ ನಮ್ಮ ಮಾನವತ್ವ ಇಲ್ಲಿ ಉಳಿತದೆ, ಹಿಂದುತ್ವ ಉಳಿತಂತ ಹೋರಾಟ ಮಾಡಿದಂಥವರು ನಾರಾಯಣ ಗುರುಗಳು. ಅದಕ್ಕೆ ನಾನು ಕೇಳ್ತೇನೆ, ಬಿಲ್ಲವರು ನಾವು ಇಲ್ಲಿ ತುಂಬ ಜನ ಇದ್ದೇವೆ. ನಮ್ಮನ್ನು ಯಾರಾದರೂ ಪ್ರಶ್ನೆ ಮಾಡಿದರೆ ನೀನು ಯಾರು ಅಂತ ಕೇಳಿದರೆ ನಾನು ಹಿಂದುಳಿದವ ಅಂತ ನಾವು ಹೇಳ್ತೀವಿ. ಯಾನು ಪಿರಬೂರ್ದಿನ ಜಾತಿದೆ, ಯಾನು ಹಿಂದುಳಿದ ವರ್ಗದೆ ಎಂದು.
ನಂಗೆ ಗೊತ್ತಿಜ್ಜಿ ನಮ್ಮ ಹಿಂದುಳಿದತ್ತಂದು ನಮ್ಮ ಮಾತೆಲ್ಲ ಮೂಲ ಕೇರಳ ಒಂಜಿ ನಿಮಿಷ ಯೋಚನೆ ಮಲ್ಪ್ಲೆ. ಯದ್ಭಾವಂ ತದ್ಭವತಿ. ನೀನು ಏನು ಯೋಚನೆ ಮಾಡ್ತೀಯೋ ಅದೇ ಆಗೋದು, ನೀನು ಬೇರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಂಟ್ವಾಳ ತಾಲೂಕು ನಾರಾಯಣ ಗುರು ಜಯಂತಿ ಮಾಡಲಿದ್ದಕ್ಕೆ ತಾಲೂಕಿನ ಒಂದು ಕಮಿಟಿ ಮಾಡಬೇಕು. ಈ ಕಮಿಟಿಯ ನೇತೃತ್ವವನ್ನು ಬೇಕಾದರೆ ನೀವು ತಗೊಳ್ಳಿ. ಇದೊಂದು ಸಾರ್ವಜನಿಕ ಸಮಾವೇಶ ಆಗಬೇಕು, ಸಾರ್ವಜನಿಕ ನಾರಾಯಣ ಗುರು ಜಯಂತಿ ಆಗಬೇಕು. ನಾರಾಯಣ ಗುರು ಜಯಂತಿಯನ್ನು ಯಾವತ್ತೂ ಕೂಡ ಒಂದು ಜಾತಿಗೆ ಸೀಮಿತಗೊಳಿಸಬೇಡಿ. ಅವರನ್ನು ದೇಶದ ಆಸ್ತಿಯನ್ನಾಗಿ ಮಾಡಬೇಕು ಅಂತಾದರೆ ಸಮಸ್ತ ನಾವು ಜಾತಿ ಸಮಾಜದವರು ಸೇರಬೇಕು. ಇಲ್ಲಿರತಕ್ಕಂಥ ನಾರಾಯಣ ಗುರು ಏನು ಆವತ್ತು ಹೇಳಿದ್ದಾರೆ, ಇವತ್ತು ಭಾರತ ಒಂದಾಗಿ ಒಂದು ಒಂದಾಗಿ ಇಲ್ಲದೆ ಹೋದರೆ, ಭಾರತದ ಸನಾತನ ಧರ್ಮ ಉಳಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗದೆ ಹೋದರೆ ನಮ್ಮ ದೇಶ ಕೂಡ ನಾಶ ಆಗುತ್ತೆ ಅನ್ನುವ ಚಿಂತನೆಯನ್ನು ಕೊಟ್ಟಿದ್ದೀರಿ. ಇವತ್ತು ನಾರಾಯಣ ಗುರುಗಳು ಉಳಿಬೇಕು ಅಂತಾದರೆ, ಸ್ವಾಮಿ ವಿವೇಕಾನಂದರು ಉಳಿಬೇಕು ಅಂತಾದರೆ, ನಾವು ಇಲ್ಲಿ ಕುಳಿತಂಥ ಪ್ರತಿಯೊಬ್ಬ ಬಿಲ್ಲಾವು ಕೂಡ ದೇಶದ ಬಗ್ಗೆ ಚಿಂತನೆ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ನಿಲ್ಲಬೇಕಾಗಿದೆ. ನಾವು
ಮಂಚಿನಂಚಿನ ಸಾಧಕರಿಗೆ ಈ ಗೌರವ ಸಮರ್ಪಣಾ ಕಾರ್ಯಕ್ರಮ ನಡೆತೊಂದು ದಯಮಲ್ತದ ಮಾನಾದಿಗದ ಮನನ ನಡುಟು ಪಾಡು ಪಂಡದಕ್ಕೆ ಏನೊಂದಿಲ್ಲ.
ಶ್ರೀ ನಾರಾಯಣ ಗುರುವರ ಎಪ್ಪತ್ತ ನೂರ ಎಪ್ಪತ್ತನೇ ಜನ್ಮ ದಿನಾಚರಣೆಯಂದು ನಡೆಯುತ್ತಿರುವ ಈ ಶುಭ ಸಂದರ್ಭದಲ್ಲಿ ನಮ್ಮ ಗೌರವ ಸಮರ್ಪಣೆ.
ಮಕ್ಕಳೇ ರರ್ಜನಕ ಮನ್ಪುನಂಚಿನ ಗೌರವ ಸಮರ್ಪಣಾ ಕಾರ್ಯಕ್ರಮ ಮೆತ್ತ ಚಾವಡಿದ ಮಾತ ಮಲ್ಲ ಬಿನ್ನರೆಡ್ದ ಈ ಒಂಜಿ ಗೌರವ ಸಮರ್ಪಣೆನ ಅಕಲ ಮಟ್ಟೆಲ್ಗ ತಿಂಚಾವಡು ಅಕಲ ಮನಸ್ಸನ್ನ ಸಂಬು ಮಲ್ಪೊಡು ಈ ಪೊರ್ತುಡುಕ ಏನೊಂದಲ್ಲ. ಪದವೀಧರನಂಚಿನ ಪ್ರಜ್ವಲ್ ಕುಮಾರ್, ಅಂಚನೆ ಕ್ರೀಡಾ ಸಾಧಕಿ ನಂಚಿನ ಸಿದ್ಧಾರ್ಥ್ ಎಂ ಸಿ, ಅಂಚನೆ ಕ್ರೀಡಾ ಸಾಧಕಿಯ ನಂಚಿನ ರಕ್ಷಾ ಜಿ, ಅಂಚನೆ ಕ್ರೀಡಾ ಸಾಧಕಿಯ ನಂಚಿನ ಶರಣ್ಯ ಎನ್ ಟಿ. ನಮ್ಮ ಬಿಲ್ಲವ ಸಮಾಜದ ಭವಿಷ್ಯದ ಕಣ್ಮಣಿ ಬಂಡಲ ತಪ್ಪ ಒಂದು ಮುಕುಲೆಗ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ನೂತ ಎಲ್ಪನೇ ಜನ್ಮದಿನಾಚರಣೆದ ಈ ಒಂಜಿ
D D D I P Ranjan Uligram, Pranam Abbettu computer science, Priya Sajipa Munnur diploma, Manik K S Abbettu B S C.
ನಮ್ಮ ಮಣ್ಣಿನ ಸೊಗಡನ್ನು, ನಮ್ಮ ಮಣ್ಣಿನ ಪರಿಮಳವನ್ನು ನಮ್ಮ ಮಕ್ಕಳಿಗೆ ಪ್ರತಿದಿನ ಪ್ರತಿ ಗುರುವಾರ ಇಲ್ಲಿ ಭಜನಾ ಕಾರ್ಯಕ್ರಮ ಮೂಲಕವಾಗಿ ನಾರಾಯಣ ಗುರುಗಳ ಸಂದೇಶವನ್ನು ನಿಜವಾದ ಅರ್ಥದಲ್ಲಿ ನಮ್ಮ ಯುವ ಜನತೆಗೆ ಮುಟ್ಟಿಸುವಂಥ ಕಾರ್ಯ ಆಗ್ತಾ ಇದ್ದರೆ ಅದು ಬಂಟ್ವಾಳ ಬಿಲ್ಲವ ಸಂಘದಲ್ಲಿ ಸರ್.
ಇದಕ್ಕಾಗಿ ಇವತ್ತು ನಮ್ಮ ಇಲ್ಲಿ ನೆರೆದಿರುವಂಥವರು ಕೊಟ್ಟ ಚಪ್ಪಾಳೆ ಸರ್ ನಿಮಗೆ ಸಿಗುವಂಥ ಎಲ್ಲ ಪ್ರಶಸ್ತಿಗಳಿಗಂತಲೂ ಶ್ರೇಷ್ಠ ಅಂತ ನನ್ನ ಅನಿಸಿಕೆ. ಅವರ ಅಂತರಾಳದಲ್ಲಿ ನಿಮ್ಮಿಂದ ಸಂಸ್ಕೃತಿಯನ್ನು ಉಳಿಸುವಂಥ ಇನ್ನಷ್ಟು ಹತ್ತಾರು ಕೆಲಸಗಳು ಆಗಲಿ ಎನ್ನುವ ಆಶಯದೊಂದಿಗೆ ಅವರು ಚಪ್ಪಾಳೆ ತಟ್ಟಿದ್ದಾರೆ ಅಂತ ಎನ್ನುವಂಥದ್ದು ನನ್ನ ಅಂಬೋಣ. ನಿಮ್ಮಿಂದ ಇನ್ನೂ ಹೆಚ್ಚಿನ ಕೆಲಸಗಳಾಗಲಿ ಅಂತ ನನ್ನ ಆಶಯ. ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವದ ಹುದ್ದೆಯನ್ನು ಪಡೆದು ಇವತ್ತು ನಾನು ಈ ವೇದಿಕೆಯಲ್ಲಿ ಒಂದು ಸ್ಥಾನ ಪಡೆದಿದ್ದೇನೆ ಅಂತ ಹೇಳಿದರೆ ಇಂತಹ ಬಿಲ್ಲವ ಸಂಘಗಳೇ ಕಾರಣ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ.
ನೇತ ಅಧ್ಯಕ್ಷರು ಸೀತಾರಾಮ ಪೂಜಾರಿ.
ಎಂಗ್ಲು ಇನಿ ನೂತ ಎಲ್ಪನೆ ವರ್ಷದ ಗುರು ಜಯಂತಿ ಆಚರಣೆ ಮಲ್ತದ. ನಾನು ಇರುವನೇ ತಾರೀಕಿಗೆ ಬ್ರಹ್ಮಶ್ರೀ ನಾರಾಯಣ ಗುರುವಿನ ಪುಟ್ಟಿನ ದಿನ ಆನಿ ಕಾಂಡೆ ಗಣಹೋಮ ಗುರುಮಂದಿರ ಮಲ್ತದ. ಅಂಚೆನೆ ಅಭಿಷೇಕ ಮಲ್ತದ. ಆರೆಗೆ ಬೇತೆ ಬೇತೆ ದ್ರವ್ಯ ರೂಪಿಡು ಅಭಿಷೇಕ ಮಲ್ತದ, ಮಹಾಪೂಜೆ ಮಲ್ತದ. ಆ ನಿಲ ಒಂಜಿ ಎಲ್ಲಿಯ ಮಠದ ಅನ್ನ ಸ ಅನ್ನ ಸಂತರ್ಪಣೆ ಆತನೆ. ಇನಿ ಎಂಕ್ಲು ದಾಯಪಂಡ ಮಾತ್ರ ಜನಗಳು ಸೇರುಡು ಈ ವಾರದ ಇಡೇಟಿ ಇತ್ತನಡ ನಂಗೆ ಮಾತ್ರ ಸೇರಿರ ಪೂಜೆ ಪರಮ ಉದ್ದೇಶಡು ಇನಿ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯ ನೂತಲ್ಪ ಎಲ್ಪನೇ ವರ್ಷದ ಕಾರ್ಯಕ್ರಮ ಇನಿ ದಿವಂದ. ಇನಿ ಮಾತ ಬತ್ತಾರೆ ಮುಪ್ಪತ್ತ ಮೂಜಿ ಸಂಘದಲ ಎಂಕ್ಲು ಬರೋಡು ಕರ್ಣೋಷ ಹಿಡ್ದೊಕ್ಕ ಎಂಕ್ಲು ಪ್ರತಿ ವರ್ಯನ ಸಂಘಗಳ ಪೋದು ಗ್ರಾಮ ವಹಿಸಿದ ಸಂಘಗಳಿಗೆ ಪೋದು ಅಕ್ಲೆಗೆ ಇನ್ವಿಟೇಷನ್ ಕೊರದು ಬತ್ತದ ಅಕ್ಲೇನ ಮಿತ್ತು ಕುಲ್ಲದು ಎಂಕ್ಲು ಗೌರವಿಸದ.